Hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಯಾರ್ಯಾರೆಲ್ಲ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಥವಾ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ, ನಿಮಗೊಂದು ಗುಡ್ ನ್ಯೂಸ್, ಸಾರಿ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ನಿಮಗೆ ಗುಡ್ ನ್ಯೂಸು ಹೌದು ಅಥವಾ ಬ್ಯಾಡ್ ನ್ಯೂಸು ಕೂಡ ಹೌದು. ಯಾವ ರೀತಿ ಅಂತ ಹೇಳೋದೇ ಆದರೆ ಫ್ರೆಂಡ್ಸ್, ನಿಮಗೆ ರೀಸೆಂಟಾಗಿ 25ನೇ ತಾರೀಕಿಂದ ನಿಮ್ಮ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಯಾರ್ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ ನೋಡಿ, ಅವರ ಒಂದು ಅಕೌಂಟಿಂದ ಬೇರೆಯವ್ರಿಗೆ ಅಕೌಂಟ್ಗೆ ಬ್ಯಾಲೆನ್ಸ್ ಚೆಕ್ ಮಾಡೋದೇ ಆಗಿರಲಿ ಅಥವಾ ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದೇ ಆಗಿರಲಿ ಮಾಡೋದಕ್ಕೆ ನಿಮಗೆ ಆಗ್ತಿಲ್ಲ. ಟೆಕ್ನಿಕಲ್ ಇಶ್ಯೂ ಬರ್ತಿದೆ, ಅಮೌಂಟ್ ಕಳಿಸಿದ್ರೆ ಪ್ರೋಗ್ರೆಸ್ ತೋರಿಸುತ್ತೆ, ಪೆಂಡಿಂಗಲ್ಲಿ ನಿಂತ್ಕೊಳ್ಳುತ್ತೆ, ಪೇಮೆಂಟ್ ಫೇಲ್ಡ್ ಆಗುತ್ತೆ, ಈ ರೀತಿ ಪ್ರಾಬ್ಲಮ್ ಕೂಡ ಬರ್ತಿರುವಂಥದ್ದು. ಫ್ರೆಂಡ್ಸ್, ಇದಕ್ಕೆ ಒಂದು ವಿತ್ ಬ್ಯಾಂಕ್ ಕಡೆಯಿಂದ ಒಂದು ವಿತ್ ರೀಸನ್ ಕೂಡ ಕೊಟ್ಟಿದ್ದಾರೆ. ಅದು ಏನಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋನ ಶುರು ಮಾಡೋಕ್ಕೂ ಮುಂಚೆ ನಿಮ್ಗೆ ಹೇಳೋದೊಂದೇ, ನಾನು ಹೇಳ್ತೀನಿ, ಆ ಡೇಟ್ವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೋಗಬೇಡಿ. ಓಕೆನಾ ಗೈಸ್? ಬನ್ನಿ ಹಾಗಾದ್ರೆ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ನಾನು ನಿಮಗೊಂದು ಮೆಸೇಜ್ನ ತೋರಿಸ್ಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ CBS ತಂತ್ರಾಂಶ ನವೀಕರಣದಿಂದಾಗಿ ನಮ್ಮ ಬ್ಯಾಂಕಿನ ಡಿಜಿಟಲ್ ಚಾನಲ್ ಸೇವೆಗಳು ATM ಮತ್ತು POS e-commerce ಹೊರತುಪಡಿಸಿ 25 ಜನವರಿ 2024 ಸಂಜೆ 6ರಿಂದ 28ನೇ ತಾರೀಕು ಜನವರಿ 2024ರ ರಾತ್ರಿ 11 ಗಂಟೆಯವರೆಗೆ ಲಭ್ಯವಿರುವುದಿಲ್ಲ. ಅನನುಕೂಲತೆಯಾಗಿ ವಿಷಾದಿಸುತ್ತೇವೆ. ಸಹಾಯವಾಣಿಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ನಿಮಗೆ ಕಳಿಸಿದ್ದಾರೆ. ಗೈಸ್, ಏನಂತ ಅಂದರೆ ಒಂದು ಟೆಕ್ನಿಷಿಯನ್ ಪ್ರಾಬ್ಲಮ್ ಇರೋ ಒಂದು ಕಾರಣದಿಂದಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಒಂದು ಏನೋ ಒಂದು ಹೊಸತನ ತರ್ತಾ ಇದ್ದಾರೆ ಒಂದು ಗ್ರಾಮೀಣ ಬ್ಯಾಂಕ್ನಲ್ಲಿ. ಅದರಿಂದಾಗಿ ಏನೋ ಒಂದು ಅವರು ಸರ್ವಿಸ್ನ ಮಾಡ್ತಾ ಇದ್ದಾರೆ ಒಂದು ಬ್ಯಾಂಕ್ ಕಡೆಯಿಂದ ಸಂಬಂಧಪಟ್ಟಂತೆ. ಅದರಿಂದಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ 28 ಜನವರಿ ರಾತ್ರಿ 11 ಗಂಟೆ ಗಂಟನೂ ಕೂಡ ಯಾರು ಕೂಡ ನೀವು ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದಾಗಿರ್ಬೋದು, ಬ್ಯಾಲೆನ್ಸ್ನ ಚೆಕ್ ಮಾಡೋದಕ್ಕೆ ಆಗಿರ್ಬೋದು, ಮಾಡೋದಕ್ಕೆ ಹೋಗಬೇಡಿ. ಇವತ್ತು ತಾರೀಕು 30 ಜನವರಿ. ಇವತ್ತು ನಿಮಗೆ ವರ್ಕ್ ಆಗ್ತಾ ಇರ್ಬೋದು, ಆಗದೇ ಇರ್ಬೋದು. ಡೇಟ್ ಹಾಲೇ ಆಗಿ 2 ದಿನ ಆಗಿದೆ, ಆದರೂ ಕೂಡ ನಿಮಗೆ ಈ ರೀತಿ ಪ್ರಾಬ್ಲಮ್ ಬರ್ತಿದೆ ಅಂತಂದರೆ ಕೆಳಗಡೆ ಕಾಣಿಸಿದೆಯಲ್ಲ 18001025250ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಪ್ರಾಬ್ಲಮ್ನ ಸಾಲ್ವ್ ಕೂಡ ಮಾಡಿಕೊಡ್ತಾರೆ. ಓಕೆನಾ ಗೈಸ್? ಈ ಒಂದು ಪ್ರಾಬ್ಲಮ್ ತುಂಬ ದಿನದಿಂದ ಕೇಳ್ತಿದ್ರು, ಮತ್ತು ಪ್ರಾಬ್ಲಮ್ಸ್ ಯಾವ ರೀತಿ ಬರುತ್ತೆ ಅನ್ನೋ ಒಂದ್ಸಲ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆ ಈ ರೀತಿಯಾದ ಫೋಟೋ ಇರ್ಬೋದು, ಮತ್ತು ಇದೇ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಫೋಟೋಸ್ಗಳು ನಿಮಗೆ ತೋರಿಸ್ಬೋದು. ಇದು ಟೆಕ್ನಿಕಲ್ ಇಶ್ಯೂ ಇದೆ, ಪೇಮೆಂಟ್ ಪ್ರೋಗ್ರೆಸ್ಸಲ್ಲಿ ನಿಂತ್ಕೊಳ್ಳೋದು, ಏನಾದರೂ ವಿತ್ ಮೊಬೈಲ್ ನಂಬರ್ ಲಿಂಕ್ ಮಾಡಿ ಅದು ಇದು ತೋರಿಸ್ತಾ ಇದೆ, ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ಓಕೆನಾ? ಈ ನಂಬರ್ಗೆ ಮೊದಲೇ ಹೇಳಿದ್ನಲ್ಲ, ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ಆರಾಮಾಗಿ ನಿಮ್ಮ ಒಂದು ಪ್ರಾಬ್ಲಮ್ ಸಾಲ್ವ್ ಕೂಡ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಮ್ಮ technicalloki ಚಾನಲ್ ವತಿಯಿಂದ ನಾನು ನಿಮ್ಮ ಲೋಕೇಶ್ ನಿಮಗೆ ಈ ಒಂದು ಸಜೆಷನ್ನ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಯೂಸ್ ಮಾಡ್ತಿರೋ ಆ ಒಂದು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಥವಾ ರಿಲೇಷನ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. Love you all, take care, bye friends.